ಇಂದ್ರನ ವಿಡಿಯೋಲಿ ತುಂಬ ಕ್ರಿಸ್ಪಿಯಾಗಿ ಸಿಂಪಲಾಗಿ ಮಾಡುವ ಟ್ರೆಡಿಷ್ನಲ್ ರೆಸಿಪಿ ಕಾಯಿ ವಡೆ ಹೀಗೆ ಮಾಡೋದು ತೋರಿಸಿಕೊಡ್ತಾ ಇದ್ದೆ. ಸುಲಭವಾಗಿ ಮಾಡ್ಲಿಕ್ಕೂ ಹಾಗಾದ್ರೆ ಶುರು ಮಾಡುವ. ಮೊದಲು ಇಲ್ಲೊಂದು ಮಿಕ್ಸಿ ಜಾರ್ ತಗೊಂಡಿದ್ದೆ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಇದರ ಮಾಡ್ಲಕ್ಕು. ಆನಿಗಿಲ್ಲಿ ಈ ಕಪ್ಪಲ್ಲಿ 1 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿ ಮತ್ತೊಂದು ರಜ್ಜ ಜೀರಿಗೆ ಹಾಕಿ ಫಸ್ಟ್ ಹಾಗೆ ಒಂದರೆ ಕ್ರಷ್ ಮಾಡ್ತೆ, ಮತ್ತು ನೀರು ಹಾಕಿಕೊಂಡು ಲಾಯಕಕ್ಕೆ ಕಡವು ತಗೊಂಡು ಬರಬೇಕು. ಒಳ್ಳೆ ಸ್ಮೂತ್ ಪೇಸ್ಟ್ ಆಯ್ಕಿದು ಕಾಯಿ, ಹಾಗೆ ಸ್ಮೂತ್ ಪೇಸ್ಟಾಗಿ ತಗೊಂಡು ಬಂದೆ. ಈಗ ಇನ್ನೊಂದು ಪಾತ್ರೆ ತಗೊಂಡಿದ್ದೆ. ಇದಕ್ಕೀಗ ನಾನು ಕಡದ ಕಾಯಿ ಜೀರಿಗೆ ಮಿಕ್ಸ್ಚರ್ನ ಹಾಕಿಕೊಳ್ತೆ. ಹಾಗೆ ಮಿಕ್ಸಿ ಜಾರಿಗೆ ರಜ್ಜ ನೀರುದೇ ಹಾಕಿಕೊಂಡು ಇದಕ್ಕೆ ಹಾಕಿಕೊಳ್ತಾ ಇದ್ದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಮಗೆ 1 ಚಮಚೆಯಷ್ಟು ಬೇಕಾಗುತ್ತು ಉಪ್ಪು. ಅದರ ಹಾಕಿಕ್ಕೆ ಮಿಕ್ಸ್ ಮಾಡಿ ಒಳ್ಳೆಕೊಂದರಿ ಬೇಕಾದ್ರೆ ರುಚಿ ನೋಡ್ಲಕ್ಕು. ಇದಕ್ಕೀಗ ತಕ್ಕಷ್ಟು ಉಪ್ಪು ಆಯ್ದು ಉಳಿದರೆ ಸಾಕು. ಮತ್ತು ಅಕ್ಕಿ ಹುಡಿಯ ಹಾಕಿ ಒಳ್ಳೆಕು. ಅಕ್ಕಿ ಹುಡಿಯ ಇಲ್ಲಿ ಸಾಧಾರಣ 1 ಕಪ್ಪು ತೆಂಗಿನಕಾಯಿ ತುರಿಗೆ ಸಾಧಾರಣ 2.5 ಕಪ್ನಷ್ಟು ಅಕ್ಕಿ ಹುಡಿ ಹಾಕಿಕೊಂಡಿದೆ. ಹಾಗೆ ನಿಂಗೆ ನೀರೆಷ್ಟು ಹಾಕುತ್ತೆ ಹೇಳೋದರ ಮೇಲೆ ಡಿಪೆಂಡು. ಈಗ ಕಾಯಿ ಕಡುವಾಗ ನೀರು ಹಾಕುತ್ತಿಲ್ಲ ನಿಂಗೆ, ಅದರ ಮೇಲೆ ಡಿಪೆಂಡು. ಹಾಗೆ ನಿಂಗೆ ನೋಡಿಕೊಂಡು ನೋಡಿಕೊಂಡು ಹೀಗೆ ಸೇರಿಸಲಕ್ಕು. ಫಸ್ಟಿಗೆ ಒಂದು ರಜ್ಜೆ ಸೇರಿಸಿಕ್ಕಿ ಮತ್ತೆ ಹಿಂಗೆ ಮಿಕ್ಸ್ ಮಾಡಿಕ್ಕಿ ಹಾಗೆ ಮಾಡಿ ಈ ರೀತಿ ಉಂಡೆ ಮಾಡಬೇಕು. ನಾವು ಒಂದು ದೊಡ್ಡ ಉಂಡೆ ಸಿಕ್ಕಬೇಕು, ಚಪಾತಿ ಹಿಟ್ಟೆಲ್ಲ ಮಾಡ್ತಲ್ಲ ಅದೇ ರೀತಿ ಉಂಡೆ ಸಿಕ್ಕಬೇಕು. ಮತ್ತು ಇದರಿಂದ ನಮಗೆ ಬೇಕಾದಷ್ಟೇ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಬೇಕು. ಸಣ್ಣ ಸಣ್ಣ ವಡೆ ಮಾಡ್ತಾರೆ, ಸಣ್ಣ ಸಣ್ಣ ಉಂಡೆ ಮಾಡಿ ಮಾಡಬೇಕು. ಇಲ್ಲ ಒಂದು ರಜ್ಜೆ ದೊಡ್ಡ ಮಾಡ್ತೊಡಿದರೆ ದೊಡ್ಡ ಉಂಡೆ ಮಾಡಿ ಮಡಿಗೊಳ್ಳಬೇಕು. ಹಾಗೆ ಹೇಳಿ ತುಂಬ ಪೂರಿ ಅಷ್ಟಕ್ಕೆ ದೊಡ್ಡ ಅಷ್ಟು ದೊಡ್ಡದಲ್ಲ ಬೇಡ, ಸಾಧಾರಣ ಉಂಡೆ ಕಾಣಿಂದ ಚೂರು ದೊಡ್ಡ ರೀತಿಲಿ ಉಂಡೆ ಹೀಗೆ ಮಾಡಿ ಒಳ್ಳೆಕು. ಹೀಗೆ ಎಲ್ಲವನ್ನದೇ ಉಂಡೆ ಮಾಡಿ ಮಡಿಕೊಳ್ತಾ ಇದ್ದೆ. ಅನಲ್ಲಿ ಒಬ್ಬನೇ ಮಾಡುವ ಕಾರಣ ಎಲ್ಲ ಉಂಡೆ ಮಾಡಿ ಮಡಿಕಿ ಇದರ ವಡೆ ಮಾಡ್ತೆ. ಇಲ್ಲ ನಿಂಗೆ ಹೆಲ್ಪಿಂಗ್ ಜನ ಇದ್ದವಡ್ರೆ ಒಬ್ಬ ಉಂಡೆ ಮಾಡೋದು ಒಬ್ಬ ವಡೆ ಮಾಡೋದು, ಈ ರೀತಿ ಮಾಡಿ ಎಂಬಲು ಒಕ್ಕು. ಈಗ ಇಲ್ಲಿ ಎಲ್ಲ ಮಾಡಿ ಮಡಗಿದ್ದೆ ನೋಡಿ. ಇನ್ನೀಗ ನಾನಿಲ್ಲಿ ಒಂದು ಬಾಳೆಲೆ ತಗೊಂಡು ಬಂದೆ. ಈ ಬಾಳೆಲೆಯ ಈ ನಾವು ಕೊಟ್ಟಿಗೆಲ್ಲ ಮಾಡಿಸುತ್ತಲ್ಲ ಅಲ್ಲಿ ಬೇಡ, ಉಲ್ಟ ಹೊಡೆಲಿ ನಾವು ಅದರ ಉದ್ದಿ ಕ್ಲೀನ್ ಮಾಡಿಕ್ಕಿ ಮತ್ತೆ ಅಲ್ಲಿ ವಡೆ ಹಸಿ ಒಳೆಕು. ವಡೆ ಹಸಿ ಎಂಬಾಗ 2-3 ರೀತಿಲಿ ಮಾಡ್ತೇವೆ ನೋಡಿ. ಇಲ್ಲಿ ನಾನು ಮೊದಲು ಒಂದು ವಡೆ ಹೀಗೆ ಕೈಲಿ ತಟ್ಟಿ ತೋರಿಸುತ್ತಾ ಇದ್ದೆ. ಇದು ನಮಗೆ ಸಮಯ ತುಂಬ ಬೇಕಾಗುತ್ತು ಈ ಹಿಂಗೆ ಮಾಡುವಾಗ, ಕೈಲಿ ತಟ್ಟಿ ಮಾಡುವಾಗ. ಹಾಗೆ ನಮಗೆ ಬಾಳೆಲೆಯ ಹಿಂದಿ ಕಾಣ ಹೊಡೆಲಿ ಮಾಡುವಾಗ ಈ ರೀತಿ ಸುಲಭದಲ್ಲಿ ಎಳಕಲೆ ಬತ್ತು. ಒಂದು ವೇಳೆ ಬಾಳೆಲೆ ಇಲ್ಲೇ ಹೇಳಿದ್ರೆ ಈ ಎಣ್ಣೆಯ ಪ್ಯಾಕೆಟಿನ ಪ್ಲಾಸ್ಟಿಕ್ ಇರ್ತಲ್ಲ ಅದು ಅಥವಾ ಬೇರೆ ಪ್ಲಾಸ್ಟಿಕ್ಕಾ, ಅದಕ್ಕೊಂದು ರಜ್ಜೆ ಎಣ್ಣೆ ಹಚ್ಚಿಕ್ಕಿ ಮತ್ತು ನಿಂಗೋಗಿ ಇದೇ ಪ್ರೊಸೀಜರ್ ಮಾಡ್ಲಕ್ಕು. ಈಗ ನಾನು ಸುಲಭಕ್ಕೆ ಒಂದು ಉಂಡೆಯ ಮಡಗಿಕ್ಕಿ ಅದರ ಮೇಲಿದ್ದ ಇನ್ನೊಂದು ಬಾಳೆಲೆಯ ಮಡಗಿ ಒಂದು ಕಪ್ಪು ಅಥವಾ ಒಂದು ಗ್ಲಾಸು ಇದರ ಸಹಾಯದಿಂದ ಇದರ ಹಿಂಗೆ ಒತ್ತಿರೆ ನಮಗೆ ಹೀಗೆ ಸಿಕ್ಕುತ್ತು. ಹಾಗೆ ಎಲ್ಲವನ್ನು ಮಾಡಿ ಮಲಕ್ಕು. ಹಾಗೆ ಹೇಳಿ ನಿಂಗೆ ಒಂದು ಉಂಡೆಯ ಮಡಗಿ ಬರೀ ಸ್ಟೀಲ್ನ ಈ ಕಪ್ಪಿಲೆ ಒತ್ತುತ್ತೆ ಹೇಳಿ ನೋಡ್ರೆ ಅದು ಎಡ್ತಿಲ್ಲೆ, ಅಂಟಿ ಬತ್ತದಕ್ಕೆ ನಮಗೆ ತೆಗವಲೋದೆ ಬತ್ತಿಲ್ಲ. ಅದಕ್ಕೆ ಬೇಕಾಗಿ ಇನ್ನೊಂದು ಬಾಳೆಲೆ ಮಡಿಕೊಂಬದು. ಬಾಳೆಲೆ ಇಲ್ಲದ್ರೆ ನಾನು ಆಗಲೇ ಹೇಳಿದಂಗೆ ಪ್ಲಾಸ್ಟಿಕ್ಕಿನ ಉಪಯೋಗಿಸಿಯೂ ಮಾಡ್ಲಕ್ಕು. ಹಾಗೆ ನಾನು ಎಲ್ಲ ಉಂಡೆ ಅನ್ನೋದೇ ಮಾಡ್ತಾ ಇದ್ದೆ.
ಅದೇ ರೀತಿ ಈ ಅಕ್ಕಿ ಹುಡಿಯ ಮಾತ್ರ ಉಪಯೋಗಿಸುವ ಬದಲು ಕೆಲವು ಜನ ಬೆಳ್ತಿಗೆ ಅಕ್ಕಿಯ ನೆನವಲೆ ಹಾಕಿ ಕಡದು ಕೂಡ ಮಾಡ್ತವು. ಆ ವಿಡಿಯೋ ಇನ್ನೊಂದು ಸರ್ತಿ ನಾನು ಮಾಡಿ ತೋರಿಸುತ್ತೆ, ಆ ರೆಸಿಪಿ ಹೇಗೆ ಮಾಡೋದೋಳಿ. ಈಗ ಎಲ್ಲ ಮಾಡಿ ಮಡಗಿಕ್ಕಿ ನಾನು ಇಲ್ಲಿ ಬೆಶಿಯಾದ ಎಣ್ಣೆಗೆ ಒಂದು ತುಂಡು ಹಾಕಿ ನೋಡಿದ್ದೆ. ಅದು ಒಳ್ಳೆ ಬೆಶಿಯಾಗಿರಬೇಕು ಎಣ್ಣೆ, ಹಾಗಾದ್ರೆ ಮಾತ್ರ ವಡೆ ಲಾಯ್ಕ ಬತ್ತಷ್ಟೇ. ಈಗಾನು ಅದು ಒಳ್ಳೆ ಎಣ್ಣೆ ಬೆಶಿ ಆತೋಳಿ ಕೆಲವು ವಡೆಯ ಹಾಕಿದ್ದೆ ನೋಡಿ, ಎಷ್ಟು ಲಾಯ್ಕ ಉಬ್ಬಿ ಎಲ್ಲ ಬರ್ತಾ ಇದ್ದೋಳಿ. ಇದರ ಒಂಚೂರು ಹೊತ್ತಲ್ಲಿ ಅತ್ಲಾಗ ಇತ್ಲಾಗೆಲ್ಲ ಮಾಡಿ ಲಾಯ್ಕಕ್ಕೆ ಬೇಯಿಸಿ ತೆಗೆಕು. ಹಾಗೆ ನಿಂಗೆ ಹಾಕುವುದೇ ಹಾಗೆ ಎಲ್ಲ ಒಟ್ಟಿಗೆ ಹಾಕುವುದಲ್ಲ, ಒಂದು ಹಾಕಿ ಒಂದು 2 ಸೆಕೆಂಡ್ ಗ್ಯಾಪ್ ಕೊಟ್ಟಿಗೆ ಇನ್ನೊಂದು ಹಾಕಬೇಕು. ಹೇಳಿದ್ರೆ ಅದಕ್ಕೆ ಮೇಲೆ ಬಂದು ಉಬ್ಬೆಲ್ಲ ಜಾಗೆ ಬಿಡಬೇಕು ನಾವು, ಹಾಗೆ ಹಾಕಬೇಕು. ಇಲ್ಲಿ ನೋಡಿ ಹೇಗೆ ಬೈಂದು ಹೋಳಿ ಒಳ್ಳೆ ಕ್ರಿಸ್ಪಿಯಾಗಿ ಬತ್ತು. ನನಗೆ ಹೋಗಿ ಇಲ್ಲಿ ತೋರಿಸುತ್ತಾ ಇದ್ದೆ ನೋಡಿ, ಈ ರೀತಿ ನಮಗೆ ಸೌಂಡದ ಕೇಳ್ತಾ ಇದ್ದು. ನಿಂಗಳು ಮಾಡಿ ನೋಡಿ ಮತ್ತು ಹೇಗೆ ನೋಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.